ಬಾಣಂತಿಯರು ಎದೆ ಹಾಲು ನಿಮಗೆ ಕಡಿಮೆ ಆಗ್ತಾ ಇದೆನಾ? ಮತ್ತು ನಿಮಗೆ ಏನಾದರೂ ವೀಕ್ನೆಸ್ ಅಂತಂದರೆ ಅನಿಮಿಯಾ ಆ ಥರ ಆಗ್ತಾಯಿದ್ರೆ ಈ ವಿಡಿಯೋ ಖಂಡಿತವಾಗಿ ವಾಚ್ ಮಾಡಿ, ನಿಮಗೆ ಉಪಯೋಗ.
Hi, welcome back to my channel Modala Alu. ಇವತ್ತು ನಾನು ಈ ವಿಡಿಯೋದಲ್ಲಿ ಅಂಟಿನ ಉಂಡೆ ಅಂತಂದರೆ ಬಾಣಂತಿಯರಿಗೆ dryfruits ladoo ಇಲ್ಲಂದರೆ gondkeladu ಅಂತ ಏನು ಕರೀತಾರಲ್ವ, ಬಾಣಂತಿಯರಿಗೆ ಕೊಡೋದು ಬಹಳ ಉಪಯೋಗ ಇದು. ಏಕೆಂದರೆ ಅವರಿಗೆ ಬಹಳ ಪ್ರೆಗ್ನೆನ್ಸಿಯಿಂದ ಬಾಡಿಯೆಲ್ಲ ವೀಕ್ ಆಗಿರ್ತದಲ್ವ, ಇದರಿಂದ ಕೊಡುವುದರಿಂದ ಅವರಿಗೆ ಎದೆ ಹಾಲು ಕೂಡ ಇನ್ಕ್ರೀಸ್ ಆಗ್ತದೆ, ಮತ್ತು ಎದೆ ಹಾಲು ಉತ್ಪನ್ನ ಕೂಡ ಇಂಟ್ರೀಸ್ ಇನ್ಕ್ರೀಸ್ ಆಗ್ತದೆ. ಯಾಕೆಂದರೆ ಇದರೊಳಗೆ ಕ್ಯಾಲ್ಶಿಯಮ್ಮು ಮತ್ತು ವಿಟಮಿನ್ಸ್, ಮಿನರಲ್ಸು, ಪ್ರೋಟೀನ್ ಎಲ್ಲ ಅಂಶಗಳು ಬ್ಯಾಲೆನ್ಸ್ಡ್ ಡೈಟಾಗಿ ನೀಡುತ್ತದೆ. ದಿನಾಲು ಒಂದು ಅಂಟಿನ ಉಂಡೆ ಇಲ್ಲಂತಂದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಇದನ್ನು ನೀವು ನೀಡ್ಬೋದು. ಇಂಗ್ರೀಡಿಯೆಂಟ್ಸ್ ಏನಂತಂತಂದರೆ ಬೆಲ್ಲ ಒಂದು ಕೆ ಜಿ, ಡ್ರೈ ಕೊಕೊನೆಟ್ಟು ಮತ್ತು dryfruit. ನೀವು ಎಷ್ಟಾಗ್ತದೆ ಅಷ್ಟು ಡೇಟ್ಸ್ ಯೂಸ್ ಮಾಡ್ಬೋದು. ಯಾಕೆಂದರೆ ಡೇಟ್ಸಿಂದ ಐರನ್ ಮತ್ತು ಹಿಮೋಗ್ಲೋಬಿನ್ ಲೆವೆಲ್ ಕೂಡ ತಟ್ಟಂತ ಇನ್ಕ್ರೀಸ್ ಆಗ್ತದೆ. ಮತ್ತು ಸಿಸಿಮ್ ಸೀಡ್ಸ್ ವೈಟ್ ಕಲರ್ದು ಸಿಗ್ತದಲ್ವ, ಅದು ಮುಖ್ಯ. ಯಾಕೆಂದರೆ ಅದರಿಂದ ಕ್ಯಾಲ್ಶಿಯಮ್ ಎದೆ ಹಾಲು ಉತ್ಪನ್ನ ಜಾಸ್ತಿ ಆಗುತ್ತದೆ. ಇದು ಮೇನ್ ಇಂಗ್ರೀಡಿಯೆಂಟ್ಸು. ಯಾಕೆಂದರೆ ಡ್ರೈ ಫ್ರೂಟ್ಸು ಮತ್ತು ಇದು ಡೇಟ್ಸು ಮತ್ತು ಸಿಸಿಮ್ ಸೀಡ್ಸ್. ಮೊದಲನೇದಾಗಿ ಏನು ಮಾಡಬೇಕಂತಂದರೆ ಈ ಎಲ್ಲ dryfruits ಏನೇನು ಸಿಗ್ತಾವಲ್ಲ dryfruits ಅವೆಲ್ಲ ನೀವು ಈ ಥರ ಪೌಡರ್ ಮಾಡಿ ಇಟ್ಕೋಬೋದು. ಅದಾದಮೇಲೆ ಜಾಗ್ರಿ ಅಂತಂದರೆ ಜಾಗ್ರಿ ಅಂದರೆ ಬೆಲ್ಲ, ಬೆಲ್ಲದಕ್ಕೆ ನೀವು ಬಿಸಿ ಮಾಡಿದರೆ ಅದು ನೀರು ಹಾಗೆ ಕನ್ವರ್ಟ್ ಆಗ್ತದೆ. ಅಂತಂದರೆ ಸ್ವಲ್ಪ ನೀರು ಕೂಡ ಹಾಕ್ಬೋದು, ಸ್ವಲ್ಪ ಘೀ ತುಪ್ಪ ಅದಲ್ಲಿ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡ್ತಾ ಈ ಪೌಡರು ಅಂತಂದರೆ ಇದು dryfruit ಪೌಡರ್ ಏನು ಮಾಡಿರ್ತೀರಲ್ವ, ಸ್ಟೋರ್ ಮಾಡಿರ್ತೀರಲ್ವ, ಆ dryfruit ಪೌಡರ್ ಜೊತೆ ಡೇಟ್ಸ್ ಅಂತಂದರೆ ಖಜ್ಜೂರು ಖಜ್ಜೂರು ಮತ್ತು ಸಿಸಮ್ ಸೀಡ್ಸ್ ವೈಟ್ ತಿಲ್ಲಿರ್ತದಲ್ವ, ಅದು ಕೂಡ ನೀವು ಈ ಥರ ಮಿಕ್ಸ್ ಮಾಡಿ ಉಂಡೆ ಹಂಗೆ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಜ್ನಲ್ಲಿ. ದಿನಾಲು ಅಂತಂದರೆ ಬಾಣಂತಿಯರು ಪ್ರೆಗ್ನೆನ್ಸಿ ಡೆಲಿವರಿ ನಂತರ ಕೂಡ ಪ್ರೆಗ್ನೆನ್ಸಿ ಟೈಮ್ ಕೂಡ ಈ ಥರ ಯೂಸ್ ಮಾಡಿದರೆ ಬಹಳ ಒಳ್ಳೆಯದು. ಮಗುವಿಗೆ ಆರೋಗ್ಯ, ಬ್ರೈನ್ ಡೆವಲಪ್ಮೆಂಟ್ ಕೂಡ ಬಹಳ ಒಳ್ಳೆಯದು. ಮತ್ತು ಬಾಣಂತಿಯರಿಗೆ ಕೂಡ ಇದು ಇದರಿಂದ ಏನಾಗ್ತದಂತಂದರೆ ಅವರಿಗೆ ಎದೆ ಹಾಲು ಇನ್ಕ್ರೀಸ್ ಆಗ್ತದೆ. ಯಾಕೆಂದರೆ ಇದರೊಳಗೆ ಸಿಸಮ್ ಸೀಡ್ಸ್ ಒಳಗೆ ಕ್ಯಾಲ್ಶಿಯಮು, ಪ್ರೋಟೀನ್ಸ್ ಅವೆಲ್ಲ ಬಹಳ ಇಂಪಾರ್ಟೆಂಟ್ ಮಗುವಿಗೆ ಎದೆ ಹಾಲಿಗೆ ಇನ್ಕ್ರೀಸ್ ಆಗೋಕ್ಕೆ. ಇವೆಲ್ಲ ಇದರೊಳಗೆ ಡ್ರೈ ಫ್ರೂಟ್ಸ್ನಲ್ಲಿ ಇರ್ತದೆ. ನೀವು ಜಾಗ್ರಿ ಈ ಥರ ಪೌಡರ್ ಮಾಡಿ ಸ್ವಲ್ಪ ಬಿಸಿ ಲೋ ಫ್ಲೇಮ್ನಲ್ಲಿ ಮಾಡಿ ಅದು ಅದರದ್ದು ಏನು ಪಾಕ ಬರ್ತದಲ್ವ ಅದು ನೀವು ಮಿಕ್ಸ್ ಮಾಡಿ ಈ ಥರ ನೀವು ಮಿಕ್ಸ್ ಮಾಡಿ ಉಂಡೆಯಾಗಿ ಕಟ್ಕೋಬೋದು. ಇದರಿಂದ ಬಹಳ ಬೆನಿಫಿಟ್ ಆಗ್ತಿರ್ತದೆ ನಿಮಗೆ.
ಈ dryfruits ಅಂತಂದರೆ ಬಾದಾಮ್ ಇರಲಿ, ಗೋಡಂಬಿ ಇರಲಿ, ಮತ್ತು ಪಿಸ್ತಾ, ವಾಲ್ನಟ್ಸ್, ಮತ್ತು ನೀವು ಎಳ್ಳು, ಮತ್ತು ಗೋಂಡ್, ಇವೆಲ್ಲ ಇದರಿಂದ ನಿಮಗೆ ಜಾಸ್ತಿ ವಿಟಮಿನ್ಸ್, ಫೈಬರ್ಸ್, ಪ್ರೋಟೀನ್ಸ್ ಅಂತಂದರೆ ಪಾಪು ಪ್ರೆಗ್ನೆನ್ಸಿ ಟೈಮಿಗೆ, ಡೆಲಿವರಿಗೆ ಇವೆಲ್ಲ ನಿಮ್ಮ ಬಾಡಿಯಿಂದ ಡಿಕ್ರೀಸ್ ಆಗಿರ್ತದೆ. ಅದು ರೀಪ್ಲೇಸ್ ಮಾಡ್ತದೆ. ಅಂತಂದರೆ ನಿಮ್ಮ ಬಾಡಿಗೆ ಇವೆಲ್ಲ ಫ್ಯೂಲ್ ರೀಪ್ಲೇಸ್ ಮಾಡ್ತದೆ. ಈ gondkeladu ಅಂತಂದರೆ north side, north Karnataka side ಇದಕ್ಕೆ ಅಂಟಿನ ಉಂಡೆ ಯೂಸ್ ಅಂತ ಹೇಳ್ತಾರೆ. ಇದರಿಂದ ಪಾಪು ನಿಮಗೆ ಡೈಜೆಷನ್ ಪವರ್ ಕೂಡ ಇನ್ಕ್ರೀಸ್ ಆಗ್ತದೆ, ನಮಗೆ ಎದೆ ಹಾಲು ಇನ್ಕ್ರೀಸ್ ಆಗ್ತದೆ, ಮತ್ತು ಕಬ್ಬಿನ ಅಂಶ ಅಂತಂದರೆ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ತಟ್ಟಂತ ಇನ್ಕ್ರೀಸ್ ಆಗ್ತದೆ. ಇದು ನೀವು ಈ ಥರ ಮಾಡ್ಬೋದು. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಒಂದೊಂದು ತಿಂಗಳು ಒಂದೊಂದು ಇಂಡಿಗ್ರಿ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊತ ಹೋಗ್ಬೋದು. ಈ ಟೈಮ್ ವಾಲ್ನಟ್ಸ್ ಆ್ಯಡ್ ಮಾಡಿದ್ರೆ ಅಂತಂದರೆ ನೆಕ್ಸ್ಟ್ ಟೈಮ್ ನೀವು ಗೋಂಡ್ ಮತ್ತು ಬೇರೆ dryfruits ಕೂಡ ಆ್ಯಡ್ ಮಾಡ್ಬೋದು. ಈ ಥರ ಮಾಡಿ ಪ್ರಿಸರ್ವ್ ಮಾಡಿ ನೀವು ದಿನಾಳು ಬೆಳಿಗ್ಗೆ ಮತ್ತು ಸಾಯಂಕಾಲ ನೀವು ಸೇವಿಸೋದ್ರಿಂದ ನಿಮ್ಮ ಬಾಡಿಯಲ್ಲಿ ಏನೇನು ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗಿದ್ದಾವೆ ಇವೆಲ್ಲ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ನಿಮ್ಮ ಅನೇಮಿಯಾ ಆಗೋ ಚಾನ್ಸಸ್ ಕೂಡ ಕಡಿಮೆ ಆಗ್ತದೆ. ಎಷ್ಟಾಗ್ತದೆ ಅಷ್ಟು ನೀವು ಈ ಥರ ಉಂಡೆಯನ್ನು ಮಾಡಿಕೊಂಡು ಇಟ್ಕೊಂಡಿದ್ರೆ ಬಹಳ ಒಳ್ಳೆಯದು.
ನೀವು ಪ್ರೆಗ್ನೆನ್ಸಿ ಇರುವಾಗ ನಿಮ್ಮ ಮಗು ನಿಮ್ಮೆಲ್ಲ ನ್ಯೂಟ್ರಿಯೆಂಟ್ಸ್ ಮತ್ತು ಮಿನರಲ್ಸ್ ಎಲ್ಲ ತಗೊಂಡು, ಯಾಕೆಂದರೆ ಅವರಿಗೆ ಗ್ರೋತ್ಗೆ ನಿಮ್ಗೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಅದರಿಂದ ನಿಮ್ಮ ಬಾಡಿಯೊಳಗೆ ಅನೀಮಿಯಾ ಬರೋ ಚಾನ್ಸಸ್ ಇರ್ತದೆ. ಅದಕ್ಕೆ ಬಾಣಂತಿಯರು ಪೌಷ್ಟಿಕ ಆಹಾರಗಳನ್ನು ಸೇವಿಸಬೇಕು. ಈ ಈ ಥರದ ಅಂಟಿನ ಉಂಡೆ ತಿನ್ನುವುದರಿಂದ ನಿಮಗೆ ಎದೆ ಹಾಲಿನ ಕ್ವಾಲಿಟಿ ಕೂಡ ಇನ್ಕ್ರೀಸ್ ಆಗ್ತದೆ, ಮತ್ತು ತಟ್ಟಂತ ಎದೆ ಹಾಲು ಕೂಡ ಇನ್ಕ್ರೀಸ್ ಆಗ್ತದೆ. ಮತ್ತು ನಿಮಗೆ ಏನೇನು ನ್ಯೂಟ್ರಿಯೆಂಟ್ಸ್ ಡಿಪ್ಲೀಟ್ ಆಗಿದೆ ಅಲ್ವಾ, ವಿಟಮಿನ್ಸ್, ಮಿನರಲ್ಸ್, ಈ gondkeladu ಅಂತಂದರೆ ಅಂಟಿನ ಉಂಡೆ ದಿನಾಲು ಒಂದು ತಿನ್ನುವುದರಿಂದ ನಿಮಗೆ ಎಲ್ಲ ರೀಪ್ಲೇಸ್ ಆಗ್ತದೆ ನ್ಯೂಟ್ರಿಯೆಂಟ್ಸ್ ಬಾಡಿಯೊಳಗೆ. ಹಿಮೋಗ್ಲೋಬಿನ್ ಲೆವೆಲ್ ಅಂತ ತಟ್ಟಂತ ಇನ್ಕ್ರೀಸ್ ಆಗ್ತದೆ.